Kannada ಅಷ್ಟೊಂದು ಬರಲ್ಲ, ಟ್ರೈ ಮಾಡ್ತೀನಿ, ಕ್ಷಮಿಸ್ಬಿಡಿ ತಪ್ಪು ಬಂತು ಅಂದರೆ. ಒಂದು ದಿನ ಫೋನ್ ಮಾಡಿದ್ದಾರೆ. ಒಂದು ಫೋನ್ ಮಾಡಿಬಿಟ್ಟು ಒಂದು 3 ಟ್ಯೂನ್ಸ್ ಕಲಿಸಿ ಅಂತ ಹೇಳ್ತಾರೆ. 3 ಟ್ಯೂನ್ಸ್ ಕಲಿಸಿ, ಒಂದೇ ಸಿಚುವೇಶನು. ಒಂದು ಹುಡುಗಿ ಹ್ಯಾಪಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಬರುವಾಗ ಒಂದು ವೆಸ್ಟರ್ನ್ ಬೀಟಲ್ಲಿ ಒಂದು ರಾಗದಲ್ಲಿ ಮಾಡ್ಬೋದು, ಕರ್ನಾಟಿಕ್ ರಾಗದಲ್ಲಿ ಅಂತ. In less than 1 hour ಅಲ್ವಾ, 3 ಟ್ಯೂನ್ಸ್ ಅಂದರೆ less than 1 hour first tune ಕಲಿಸಿದೆ. ಸೆಕೆಂಡ್ ಟ್ಯೂನ್ ಅದು ಕಲಿಸ್ಬಿಟ್ಟು ಸೆಕೆಂಡ್ ಟ್ಯೂನ್ ಸ್ಟಾರ್ಟ್ ಮಾಡಿ, second tune when it was about to finish he call, sir சூப்பராக இருக்குது, சரணம் பண்ணுங்க he said. Then I said, I already finished the second tune also. Okay, send it to me, we will decide. ಆದಮೇಲೆ ಫೋನ್ ಮಾಡಿ ಮತ್ತೆ ಫೋನ್ ಮಾಡಿ, ಇಲ್ಲ ಫಸ್ಟೇ ಚೆನ್ನಾಗಿದೆ, ಸೆಕೆಂಡ್ ಕೂಡ ಚೆನ್ನಾಗಿದೆ, ಬಟ್ ಫಸ್ಟ್ ಕನ್ಫರ್ಮ್ ಮಾಡೋಣ, ಚರಣಂ ಮಾಡಿ ಅಂತ ಚರಣಂ ಮಾಡಿಬಿಟ್ಟು next day recording, then the third day shooting, ಈ ಥರ ಆಯಿತು. ಇದು ಅವರು ಫೋನ್ ಮಾಡುವಾಗ ಇದು ಸಿನಿಮಾನ ಯೂಟ್ಯೂಬ್ನ ಏನೂ ಕೇಳಿಲ್ಲ, ಏನೂ ಹೇಳಿಲ್ಲ, ಜಸ್ಟು ಟ್ಯೂನ್ ಮಾಡಿ ಅಂತ ಹೇಳಿಬಿಟ್ಟು ನನಗೆ ಈ ಚಾನ್ಸ್ ಕೊಟ್ಟಿದ್ದಾರೆ. ತುಂಬ ತುಂಬ thanks. Thank you sir. ಪ್ರೊಡ್ಯೂಸರ್ನ ಇವತ್ತೇ ನಾನು ಮೀಟ್ ಮಾಡಿದ್ದೇನೆ. Today only I met him. Thank you sir, thank you so much for the chance. Thank you both of you. Please support us. Thank you very much.